ಸರಕಾರಿ ಜಾಗದಲ್ಲಿ ಮನೆ ನಿರ್ಮಿಸಿ ಕಳೆದ 6 ವರ್ಷಗಳಿಂದ ವಾಸವಿದ್ದ ವೃದ್ಧ ದಂಪತಿಗಳ ಮನೆಯೊಂದನ್ನು ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ನೆಲಸಮ ಮಾಡಿದ ಅಮಾನವೀಯ ಘಟನೆ ಕಡಬ ತಾಲೂಕಿನ ಕೌಕ್ರಾಡಿ ಎಂಬಲ್ಲಿ ಬುಧವಾರದಂದು ನಡೆದಿದೆ. ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಹಟ್ಟಿ ನಿವಾಸಿಗಳಾಗಿದ್ದ ರಾಧಮ್ಮ ಮತ್ತು ಮುತ್ತುಸ್ವಾಮಿ ದಂಪತಿಯ ಮನೆಯನ್ನು ಬುಧವಾರ ಏಕಾಏಕಿ ಧ್ವಂಸಗೊಳಿಸಲಾಗಿದೆ. ಕಳೆದ 6 ವರ್ಷಗಳ ಹಿಂದೆ ಕೂಲಿ ಕೆಲಸಕ್ಕಾಗಿ ಕರಾವಳಿಗೆ ಆಗಮಿಸಿದ್ದ ಈ ದಂಪತಿಯು ಕಡಬ ತಾಲೂಕಿನ ಉಪ್ಪಿನಂಗಡಿ ಹೋಬಳಿಯ ಕೌಕ್ರಾಡಿ ಗ್ರಾಮದ ಕಾಪಿನ ಬಾಗಿಲು ಎಂಬಲ್ಲಿ ಸರ್ಕಾರಿ ಜಾಗದ ಸರ್ವೆ ನಂಬರ್ 123/1ರಲ್ಲಿ ವಾಸವಾಗಿದ್ದರು. ದಂಪತಿಗೆ ಯಾವುದೇ ಪಿತ್ರಾರ್ಜಿತ ಆಸ್ತಿ ಇರಲಿಲ್ಲ. ಹೀಗಾಗಿ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿಕೊಂಡಿದ್ದರು. ದಂಪತಿ ನಿತ್ಯ ಕೂಲಿ ಕೆಲಸ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದರು. ವೃದ್ಧ ದಂಪತಿ ಸರ್ಕಾರಿ ಜಾಗದಲ್ಲಿ ಇದ್ದಾರೆ ಎಂಬ ಕಾರಣಕ್ಕಾಗಿ ಬೆಳ್ತಂಗಡಿ ತಾಲೂಕಿನ ಅಶೋಕ್ ಆಚಾರ್ಯ ಎಂಬವರು ಇವರನ್ನು ಒಕ್ಕಲೆಬ್ಬಿಸುವ ಸಲುವಾಗಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿದ್ದರು. ಸರ್ಕಾರಿ ಜಾಗ ಖಾಲಿ ಮಾಡಲು ಹೈಕೋರ್ಟ್ ಸೂಚನೆ ನೀಡಿದ ಕಾರಣ ಕಳೆದ ಫೆಬ್ರವರಿಯಲ್ಲಿ ಮನೆ ತೆರವಿಗೆ ಅಧಿಕಾರಿಗಳು ಮುಂದಾಗಿದ್ದರು. ಆದರೆ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಮನೆ ಕೆಡವದೆ ಪ್ರಕರಣ ತಣ್ಣಗಾಗಿತ್ತು. ಇಂದು ಬೆಳಿಗ್ಗೆ ದಿಢೀರ್ ಆಗಮಿಸಿದ ಅಧಿಕಾರಿಗಳು ಮನೆಯ ವಸ್ತುಗಳನ್ನು ಹೊರಗೆ ಎಸೆದು ಮನೆಯನ್ನು ಕೆಡವಿ ಹಾಕಿದ್ದಾರೆ. ವೃದ್ಧ ದಂಪತಿ ಕಣ್ಣೀರು ಹಾಕಿದರೂ ಕರಗದ ಅಧಿಕಾರಿಗಳು ಮನೆ ತೆರವುಗೊಳಿಸಿದ್ದಾರೆ. ಕಡಬ ತಹಶೀಲ್ದಾರ್ ಪ್ರಭಾಕರ್ ಖಜೂರೆ, ಆರ್ಐ ಪೃಥ್ವಿರಾಜ್, ಉಪ್ಪಿನಂಗಡಿ ಪೊಲೀಸರು ನೇತೃತ್ವದಲ್ಲಿ ಮನೆ ತೆರವು ಮಾಡಲಾಗಿದೆ. ಈ ಸರ್ಕಾರಿ ಜಾಗದಲ್ಲಿ ನಾವು ಮನೆ ನಿರ್ಮಿಸಿರುವ ಸಣ್ಣ ಮನೆಯಲ್ಲಿ ಜೀವನ ನಡೆಸಲು ಅವಕಾಶ ಕಲ್ಪಿಸಿಕೊಡಿ ಅಥವಾ ದಯಮಾಡಿ ವೃದ್ಧರಾದ ನಮಗೆ ದಯಾಮರಣ ಅಥವಾ ಇನ್ನಾವುದೇ ರೀತಿಯಲ್ಲಿ ಒಳ್ಳೆಯ ಮರಣಕ್ಕೆ ಅವಕಾಶವನ್ನು ನೀಡಿ ಎಂದು ದಂಪತಿ ಈ ಹಿಂದೆ ರಾಷ್ಟ್ರಪತಿಯವರಿಗೆ ಪತ್ರ ಬರೆದಿದ್ದರು.
ನಾನು ಏನು ಮಾಡಬೇಕು? ಈ ಥರ ಮೇಲೆ ಬರುತ್ತಲ್ಲ, ನಾನು ಏನು ಮಾಡಬೇಕು ನನಗೆ ಗೊತ್ತಾಗ್ತಾಯಿಲ್ಲ. ಆಮೇಲೆ ಇದೆ ಎಲ್ಲ ನೀವು ಕೇಳ್ತಾ ಇಲ್ಲ. ನಾನು ಅದು ಕೊಟ್ಟು ಇದು ಕೊಟ್ಟು ಸುಮ್ಮನೆ ಇರಪ್ಪ ಯಾಕೆಂತೇಳಿ ಬೈತಾ ಇದ್ದಾರೆ. ನಾನು ಏನು ಮಾಡಬೇಕು? ಇಲ್ಲ ಬೇಡ ಅಂದ್ರೆ ಸಾಯ್ಬೇಕು ಹಾಸ್ಪಿಟ್ಲಿಗೆ, ಏನು ಮಾಡೋಕ್ಕಾಗಲ್ಲ ಸರ್. ಬನ್ನಿ ಸರ್ ಒಂದು ಸ್ವಲ್ಪ ಬೇಗ.
ಬಾಗಿಲು ರಾಧಮ್ಮ ಅವರ ಮನೆಯಲ್ಲಿ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮನೆ ಒಡೆದಾಕಿರೋದು. ಕಡಿಮೆ ಅಂದ್ರೆ ಒಂದು 7-8 ಲಕ್ಷ, ಒಂದು 10 ಲಕ್ಷ ಆದರೂ ವ್ಯಾಲ್ಯೂ ಬಂದೇ ಬರುತ್ತೆ ಈ ಮನೆಗೆ. ಇವರು ರಾಧಮ್ಮ ಅವರು, ಮುತ್ತುಸ್ವಾಮಿ ಅವರು, ಇವರ ಮಗಳು ರೇಣುಕಾ.
ಮತ್ತು ರೇಣುಕಾ.
ರೇಣುಕಾ ಅವರ ನಾನೊಂದು ಆಧಾರ್ ಕಾರ್ಡ್ ತೋರಿಸ್ತೀನಿ. ಇವಾಗ ಇದನ್ನು ನಾವು ಮಾತಾಡ್ತಾ ಇರುವಾಗ ಕೋರ್ಟ್ ನಿಯಮ ಉಲ್ಲಂಘನೆ ಆಗಿದೆ ಅಂತ ಇನ್ನು ಯಾರು ಮಾತಾಡಬಾರ್ದು. ಅದಕ್ಕೋಸ್ಕರ ಇವಾಗ ಮಾಧ್ಯಮವರು ಹೇಳ್ತಾ ಇಲ್ಲ, ಕೋರ್ಟ್ ನಿಯಮ ಉಲ್ಲಂಘನೆ ಆಗ್ತಾ ಇದೆ, ಇದು ಸುದ್ದಿ ಮಾಡ್ಲಿಕ್ಕೆ ಆಗಲ್ಲ ಅಂತ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಆದರೆ ನಾವು ರೇಣುಕಾ ಎಂಬವರ ವಿಷಯವನ್ನು ಮಾತಾಡ್ತಾ ಇಲ್ಲ. ರೇಣುಕಾ ಎಂಬವರ ವಿಷಯದಲ್ಲಿ ನೋಟಿಸ್ ಆಗಿರೋದು. ರೇಣುಕಾ ಎಂಬವರು ಇರೋದು ಬೆಳ್ತಂಗಡಿ ತಾಲೂಕು ಸಿಬಾಜಿಯಲ್ಲಿರೋರು. ಅವರಿಗೆ ಈ ಒಂದು ಸರ್ವೆ ನಂಬರಲ್ಲಿ ಈ ಭೂಮಿಯಲ್ಲಿ ಯಾವುದೇ ಹಕ್ಕು ಇರುವುದಿಲ್ಲ. ಇವರ ಮೇಲೆ ಇವಾಗ ಅಶೋಕಾಚಾರ್ಯ ಅಂತ ಬೆಳ್ತಂಗಡಿಯವರು ಒಬ್ಬ RTI ಕಾರ್ಯಕರ್ತರು ಅಂತೇಳಿ ಅವರೊಂದು 2 ವರ್ಷದಿಂದ ಇದರ ಹಿಂದೆ ಬಿದ್ದು ಈ ಒಂದು ಸರ್ಕಾರಿ ಭೂಮಿಯಲ್ಲಿ ಇವರು ರಾಧಮ್ಮ ಇರುವ ಮನೆಗೆ ಇದರ ಅಡ್ಡ ಬಿದ್ದು ಕೋರ್ಟಿಂದ ಏನೋ ಆದೇಶ ತಂದಿದ್ದಾರೆ ಅಂತ. ಆದ್ರೆ ಯಾವುದೇ ಒಂದು ಆದೇಶದ ಪ್ರತಿ ಇನ್ನೂ ಇವರಿಗೆ ತಲುಪಿಲ್ಲ. ಅಂದ್ರೆ ರಾಧಮ್ಮ ಅವರಿಗೆ ಇನ್ನೂ ಅವರ ಮನೆ ತಲುಪಿಸಿಕೊಟ್ಟಿಲ್ಲ, ಕಂದಾಯ ಇಲಾಖೆಯವರು ಕೊಟ್ಟಿಲ್ಲ. ಈ ಕೌಕ್ರಾಡಿ ಗ್ರಾಮ ಪಂಚಾಯತ್ VA ಮತ್ತು ಕಡಬ ತಾಲೂಕಿನ ಸರ್ವೇಯರ್ ಬಂದು ಇಲ್ಲಿ ಸರ್ವೆ ಮಾಡಿ ಯಾವುದೇ ನೋಟಿಸ್ ಕೊಡದೆ ಎಲ್ಲಿಂದ ಬಂದು ಏನೋ ಒಂದು ಅಳತೆ ಕೇಳದೆ ಅವರು ಹೋಗಿದ್ದಾರೆ. ನಾವಿವಾಗ ಕೇಳ್ತಾ ಇರೋದು ನೋಡಿ, ನೀವು ಕೋರ್ಟಿಗೆ ಕೊಟ್ಟಿರೋದು ರೇಣುಕಾ ಎಂಬವ್ರದ್ದು. ರಾಧಮ್ಮ ಅವರು ಈ ತಾತ ಮತ್ತು ಇವರು ಇರುವಂತ ಈ ಮನೆ ಯಾವ ಕಾರಣಕ್ಕೆ ಹೊಡೆದಾಕಿರೋದು? ಆಧಾರ್ ಕಾರ್ಡ್ ಇದೆ ನೋಡಿ, ರಾಧಮ್ಮ ಅವರು ತೋರಿಸ್ತೇನೆ. ರಾಧಮ್ಮ ಅವರದ್ದು ಕೌಕ್ರಾಡಿ, ಈ ಅಡ್ರೆಸ್ ಇದೆ, ಇದು ತೋರಿಸ್ಕೊಡ್ತೀವಿ ನೀವು. ಇದರಲ್ಲಿ ಇರೋದು ಇದು ಯಾವ ಕಾರಣಕ್ಕೋಸ್ಕರ ಹೊಡೆದಾಕಿರೋದು? ಯಾವ ರಾಜ್ಯಕ್ಕೆ ಪಿತೂರಿ? ನಾನು ಅಧಿಕಾರಿಯವರು ಕೇಳ್ತೇನೆ, ನೀವು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿ. ಈ ಹಿಂದೆ ಒಂದು 2-3 ದಿನ ಹಿಂದೆ ಮನೆದಾರರು ನನಗೆ ಕರೆ ಮಾಡಿದ್ರು, ನೀವು ಸ್ಟೇ ತನ್ನಿ ಅಂತ. ಸ್ಟೇ ತರಬೇಕಾದ್ರೆ ನಾನು ಹೇಳಿದೆ, ನಾವೇನಕ್ಕೆ ಇದಕ್ಕೆ ಸ್ಟೇ ತರಬೇಕು? ರಾಧಮ್ಮ ಅವ್ರ ವಿಷಯದಲ್ಲಿ ಕೋರ್ಟಲ್ಲಿ ಯಾವುದೇ ಮ್ಯಾಟ್ರ್ ಇಲ್ಲ, ಮತ್ತೆ ಯಾವುದಕ್ಕೆ ಸ್ಟೇ ತರಬೇಕು? ಏನೋ ರೇಣುಕಾ ಅವರ ಮನೆಯೆಲ್ಲ ಪಕ್ಕ ಎಲ್ಲ ತೋರಿಸಿ ಅದಕ್ಕೆ ಬೇಗ ನಾವು ಹೇಳ್ತೀವಿ ಅಂತ ಹೇಳಿದ್ವಿ. ಇವತ್ತು ಏಕಾಏಕಿ ಇದು 13/11/2024 ಏಕಾಏಕಿ ಬೆಳಿಗ್ಗೆ ಜಾವ ಎಷ್ಟು ಗಂಟೆ ಬಂದಿರ?
7 ಗಂಟೆಗೆ ಬಂದು.
7 ಗಂಟೆಗೆ ಬಂದು ಇವತ್ತು ಈ ಮನೆಯನ್ನು ಹೊಡೆದಾಕಿ ಹೋಗಿದ್ದಾರೆ. ಇದಕ್ಕೆ ಯಾರು ಹೊಣೆಗಾರರು? ಈ ಹಿಂದೆ ಒಂದು ಜನವರಿ ಏಪ್ರಿಲ್ ತಿಂಗಳಲ್ಲಿ ಇವರು ದಯಾಮರಣಕ್ಕೆ ಕೇಳಿದ್ದಾರೆ. ಪಂಚಾಯತ್ ಯಾವುದೇ ಒಂದು ಫೆಸಿಲಿಟಿ ಕೊಡ್ತಾ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ, ದನಗಳು ನೀರೆಲ್ಲ ಸಾಯ್ತಾ ಇದೆ, ನಮಗೆ ದಯಾಮರಣ ಕೊಡಿ ಅಂತ ಇಬ್ಬರು ಹೋಗಿ ತಹಸೀಲ್ದಾರಿಗೆ ಮನವಿ ಮಾಡಿದ್ದಾರೆ. ಇವರು ಇಷ್ಟು ಟೈಮಿಂದ ನೋಡಿ ದಯಾಮರಣ ಪತ್ರ ನೋಡಿ ಇಲ್ಲಿದೆ. ಇವರು ಇಷ್ಟು ದಿನದಿಂದಾಗಿ ದಯಾಮರಣಕ್ಕೆ ಏನಾಗಿದೆ ಏನಕ್ಕೆ ಕೇಳುದು ಇವರ ಇಂಕ್ವೈರಿ ಮಾಡ್ತಾ ಇಲ್ಲ. ಇವತ್ತು ದಯಾಮರಣ ಮಾಡಿದಾಗ ಕಾಣಿಸುತ್ತೆ, ಮನೆ ಒಳಗಿಂದ ಪೊಲೀಸರ ಬಂದು ಎಲ್ಲರೂ ಅಧಿಕಾರಿಯವರೇ ಎಳೆದಾಕಿರೋದು. ಅಧಿಕಾರಿಯವರೇ ಕಡಬ ತಹಸೀಲ್ದಾರರಾಗಲಿ ಮನೆದಾರರು ಎಲ್ಲರೂ ಸೇರಿ ಎಳೆದಾಕಿಬಿಟ್ಟು ಈ ಒಂದು ಕೆಲಸ ಮಾಡಿದ್ದಾರೆ. ಇದು ಎಷ್ಟು ಸರಿ? ರೇಣುಕಾಚಾರ್ಯ ಇವನಿಗೆ ಕೇಳ್ತಾ ಇದ್ದಾರೆ, ಅಶೋಕಾಚಾರ್ಯ ಅಂತ ಹೇಳ್ತಾ ಇದ್ದಾರೆ ಬೆಳ್ತಂಗಡಿಯಲ್ಲಿ. ನಿಮಗೆ ಕೇಳ್ತಾ ಇದ್ದೀವಿ, ನಿಮ್ಮ ತಾಲೂಕಲ್ಲಿ ಇದೆ ಸ್ವಾಮಿ, ಸಾವಿರಾರು ಎಕರೆ ಜಾಗವನ್ನು ನುಂಗಿರೋರು ಇದ್ದಾರೆ, ನಿಮಗೆ ತಾಕತ್ರ ಅದು ಮುಟ್ಟಿ ನೀವು ಏನಕ್ಕೆ ನಮ್ಮ ಗ್ರಾಮಕ್ಕೆ ಬರಬೇಕು, ನಮ್ಮ ತಾಲೂಕಿಗೆ ಬರಬೇಕು? ನೀವು ನಿಯತ್ತಾಗಿ ಮಾಡಿ. ನೀವು ಯಾವುದೋ ರಾಜ್ಯಕ್ಕೆ ಒತ್ತಡದಿಂದ ಈ ತರ ಕೆಲಸ ಮಾಡಬಾರ್ದು, ಬಡವರು ಹೊಟ್ಟೆ ಮಾಡಿ ಹೊಡಿಬಾರ್ದು. ಯಾವ ಕಾರಣಕ್ಕೆ ತಹಸೀಲ್ದಾರ್ ನೋಟಿಸ್ ಕೊಟ್ಟಿಲ್ಲ ಅದಕ್ಕೆ? ನಿಮಗೆ ಕಾನೂನು ಒಂದು, ಇವರಿಗೆ ಒಂದು ಕಾನೂನು ಒಂದಿದೆಯಾ? ನಿಮಗೆ ಕೋರ್ಟಲ್ಲಿ ಇರುವಾಗ ಮಾಹಿತಿ ಕೊಡ್ಬೋದಿತ್ತಲ್ಲ ಕೋರ್ಟಿಗೆ. ನೋಡಿ, ಅಂಥವ್ರ ಮನೆ ಇಲ್ಲಿ ಇಲ್ಲ, ಇಂಥವ್ರ ಮನೆ ಇರೋದು, ಇದು ಸುಳ್ಳಂತ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡ್ತಾ ಇಲ್ಲ ನೀವು? ದೊಡ್ಡವರಾದ್ರೆ ನೀವು ನೋಟಿಸ್ ಏನೋ ಕಚೇರಿ ಇಟ್ಬಿಟ್ಟು ನೀವೇನೋ ನಿಮ್ಮ ಸ್ಟೇ ತನ್ನಿ, ಕೋರ್ಟಾದೇಶ ತನ್ನಿ ಅಂತ ಹೋಗ್ತಾ ಇರ್ತೀರಾ. ಇವರಿಗೇನು ಕೇಳಿಲ್ಲ ಅದು, ಇವರೇನಕ್ಕೆ ನೋಟಿಸ್ ಕಳಿಸಿಲ್ಲ? ಇವರೆಲ್ಲೋ ಬೇಕು ಸ್ಟೇ ತರಲಿಕ್ಕೆ.
ಇದರ ವಿರುದ್ಧ ಹೋರಾಟ ಮಾಡ್ತೀವಿ ನಾವು. ಕಡಬ ತಾಲೂಕಚೇರಿಗೆ ನಾವು ಬರ್ತೀವಿ ಇವ್ರನ್ನ ಕರ್ಕೊಂಡು. ತಾಲೂಕಚೇರಿ ಮುಂದೆ ಇವರ ಒಂದೆರಡು ದನ ಇದೆ, ಇವರನ್ನೆಲ್ಲ ಕೂಡ ಅಲ್ಲೇ ಬೀಡಾರ್ ಹೊಡೆದು ಅಲ್ಲೇ ಇರ್ತೀವಿ ನೀವು. ಇವರಿಗೆ ಒಂದು ಜಾಗ ಕೊಡಿ, ಇದು ಸರ್ಕಾರಿ ಭೂಮಿ. ಅದು ಅಲ್ಲದೆ ಅಕ್ರಮ ಸಕ್ರಮದಲ್ಲಿ ನೀವು ಸಾವಿರಾರು ಎಕರೆಯನ್ನು ಜನರಿಗೆ ಹಂಚ್ತಾ ಇದ್ದೀರಾ, ದುಡ್ಡು ತೆಗೆದು ಲಂಚದಿಂದ ಎಂಜಲು ಕಾಸಿನಿಂದ ದುಡ್ಡು ಮಾಡ್ತಾ ಇದ್ದೀರಾ ನೀವೆಲ್ಲ. ಈ ಬಡಪಾಯಿ ಹೊಟ್ಟೆ ಹೊಡಿಬೇಕಿತ್ತ? ಬಡಪಾಯಿನ ಬೀದಿ ತಂದು ಹಾಕ್ಬೇಕಿತ್ತ? ನಾನು ಕೌಕ್ರಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದಷ್ಟು ಬೇಗ ಬಂದು ಇದಕ್ಕೇನೋ ಒಂದು ತೀರ್ಮಾನ ಮಾಡಲೇಬೇಕು. ಏನಂತೆ ಕೌಕ್ರಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮದ ಏನು ಪ್ರತಿನಿಧಿಗಳು ಅವರ ಬಂದು ಇದಕ್ಕೆ ಒಂದು ಅವರಿಗೆ ಒಂದು ಏನೋ ಒಂದು ದಾರಿ ಮಾಡಿಕೊಡ್ಬೇಕು. ಆದಷ್ಟು ಅಂತ ಕೆಲಸ ಮಾಡ್ಬೇಕಂದ್ರೆ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.